Hi friends, welcome to my channel. Time ಬಂದು ಹತ್ತು ಗಂಟೆ ಆಗಿದೆ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಳಿಯ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ರಾತ್ರಿ ಜಾಮೂನ್ ಮಾಡಿದ್ಲು ಮೌನ, ಅದನ್ನು ಕೂಡ ಕೊಡ್ತಾಯಿದ್ದೀನಿ. ಮಾನ್ಯ ತಿಂಡಿ ತಿಂತಾಯಿದ್ದಾಳೆ, ಮನೆಯವರು ಕೂಡ ತಿಂಡಿ ತಿಂತಾಯಿದ್ದಾರೆ. ಸ್ವಲ್ಪ ಎಗ್ ಗ್ರೇವಿ ಇತ್ತು, ಅದನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಬಿಟ್ಟಿದ್ದೆ. ಈಗ ಅದನ್ನು ಸ್ವಲ್ಪ ಬಿಸಿ ಮಾಡಿದೆ. ಮಕ್ಕಳಿಗೆ ಎಗ್ ಗ್ರೇವಿ ಆಯಿತು, ನಮಗೆ ಅವರೆಕಾಳು ಹುಳಿ ಮಾಡಿದ್ದೆ. ಅದ್ರ ಜೊತೆಗೆ ಬಳಿಯ ರೊಟ್ಟಿ ಮಾಡಿಬಿಡೋಣ ಅಂತೇಳಿ ಬಳಿಯ ರೊಟ್ಟಿ ಮಾಡಿದೆ. ಈಗ ನಮ್ಮ ಮೈದ್ನವ್ರ ಮನೇಲಿ ಅಡುಗೆ ಮಾಡೋಕ್ಕೆ ಹೋಗಬೇಕು, ಹಾಗಾಗಿ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಕರೆಂಟ್ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಬೆಳಗ್ಗೆ, ಹಾಗಾಗಿ ಅಕ್ಕಿ ಹಿಟ್ಟು ರುಬ್ಬೋವಂಥದ್ದು ಸ್ವಲ್ಪ ಲೇಟ್ ಆಗಿಬಿಡ್ತು. ಯಾಕೋ ಯು ಪಿ ಎಸ್ಸು ಸ್ವಲ್ಪ ಕೈ ಕೊಟ್ಬಿಡ್ತು. ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಿ ಸ್ವಲ್ಪ ಲೇಟ್ ಆಯಿತು ಇವತ್ತು ತಿಂಡಿ ಮಾಡುವಂಥದ್ದು. ತಿಂಡಿ ಏನು ಭಾನುವಾರ ಅಂತ ಅಂತ ಸ್ಪೆಷಲ್ ಏನೂ ಇಲ್ಲ, ಮಾಮೂಲಿ ಬಳಿಯ ರೊಟ್ಟಿನೇ, ಅವರೆಕಾಳು ಹುಳಿ, ಹಾಗೇ ಸ್ವಲ್ಪ ಎಗ್ ಗ್ರೇವಿ ಇತ್ತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ನಾನಿಲ್ಲಿ ಅಡುಗೆ ಮಾಡೋಣ ಅಂತೇಳಿ ಬಂದೆ ನಮ್ಮ ಮೈದ್ನವ್ರ ಮನೆಗೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಹಾಗೇ ನಾನು ಅವ್ರಿಗೆ ಇಲ್ಲಿ ಕಡುಬೆಲ್ಲ ಬೇಯೋಕೆ ಇಟ್ಟಿದ್ದಾಳೆ, ಕಡುಬು ಬೇಯ್ತಾ ಇದೆ. ಅವಳು ಪಾತ್ರೆ ಎಲ್ಲ ಸ್ವಲ್ಪ ಬೆಳಿಗ್ಗೆ ತಿಂಡಿ ತಿಂದಿದ್ದೆಲ್ಲ ಪಾತ್ರೆಗಳೆಲ್ಲ ಇತ್ತು ಅಲ್ವಾ, ಅದೆಲ್ಲ ಕ್ಲೀನ್ ಮಾಡ್ಕೋತಿದ್ದಾಳೆ, ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು. ನಾನು ಅಷ್ಟರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಬಿಡೋಣ ಅಡುಗೆಗೆ ಅಂತೇಳ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಶುಂಠಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ಮಸಾಲೆ ಎಲ್ಲ ಸ್ವಲ್ಪ ಹುರ್ಕೊಬೇಕಲ್ವ, ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ. ಹಾಗಾಗಿ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಿಕನ್ ಸಾಂಬಾರಿಗೆ ಈ ರೀತಿ ಹುರಿದ್ಬಿಟ್ಟು ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಮಾಡ್ತಾಯಿರೋದು ಚಿಕನ್ ಬಸ್ಸಾರು, ಹಾಗೆ ಅನ್ನ ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿರೋದು. ಇಲ್ಲಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಕಾಳುಮೆಣಸು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀನಿ. ಒಂದು ಚಿಕನ್ನು ಒಂದು ಐದರಿಂದ ಆರು ಕೆ ಜಿಯಷ್ಟು ಚಿಕನ್ನಿಗೆ ನಾನಿಲ್ಲಿ ಮಾಡ್ತಾಯಿರೋದು. ಈಗ ಶುಂಠಿ ಹಾಗೆ ಈರುಳ್ಳಿ ಸೇರಿಸ್ಕೊತಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ತೋರಿಸಿದ್ದೀನಿ ಆಲ್ರೆಡಿ ನಾನು ಬಸ್ಸಾರನ್ನು. ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದಲ್ವ, ಹಾಗಾಗಿ ಇನ್ನೊಂದು ಸರಿ ಈ ರೆಸಿಪಿನ ಶೇರ್ ಮಾಡೋಣ ಅಂತೇಳ್ಬಿಟ್ಟು ನಾನು ತೋರಿಸ್ತಾ ಇರೋವಂಥದ್ದು.
ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಒಂದು ಐದು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಏನು ಜಾಸ್ತಿ ಎಲ್ಲ ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಫ್ರೈ ಮಾಡ್ಕೋಬೇಕು ಅಂತ. ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಫ್ರೈ ಆದರೆ ಸಾಕು. ಸ್ವಲ್ಪ ಬಾಡ್ದಾಗಾದರೆ ಸಾಕು, ಅದು ಹಸಿ ಸ್ಮೆಲ್ ಹೋಗ್ಬಿಟ್ರೆ ಸಾಕು. ಎಷ್ಟು ಫ್ರೈ ಆಗ್ತಿದ್ದಾಗೆ ಇದರ ಜೊತೆನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಿದ್ದೀನಿ. ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಿಷ್ಟು ಫ್ರೈ ಆದ ನಂತರ ಇದಕ್ಕೆ ಅಚ್ಕಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ದಿನ ನಾನು ನಮ್ಮನೆ ಮಟನ್ ಸಾಂಬಾರು ಪುಡಿನೇ ಹಾಕ್ಬಿಟ್ಟು ಯಾವಾಗಲೂ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೆ, ಚಿಕನ್ ಸಾಂಬಾರು. ಇವತ್ತು ಅಚ್ಕಾರದ ಪುಡಿ ಹಾಗೆ ಧನಿಯಾ ಪುಡಿ ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ. ಅಚ್ಕಾರದ ಪುಡಿ ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಈ ಪಾತ್ರೆನ ತೆಗೆದಿಟ್ಬಿಡೋಣ. ಮಸಾಲೆ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ. ಅದು ಸ್ವಲ್ಪ ತಣ್ಣಗಾಗ್ತಿರಲಿ. ಅಷ್ಟರಲ್ಲಿ ನಾನು ಇನ್ನೊಂದು ಪಾತ್ರೆ ಇಟ್ಕೊಂಡು ಚಿಕನ್ ಒಗ್ಗರಣೆ ಹಾಕೊಳ್ಳೋದಕ್ಕೆ ರೆಡಿ ಮಾಡ್ಕೋತೀನಿ. ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜೊತೆ ಸ್ವಲ್ಪ ಅರಶಿನ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಚಿಕನ್ ಎಲ್ಲ ಅದ್ರ ಜೊತೆ ಸೇರಿಸ್ಕೊಂಡ್ಬಿಡ್ತೀನಿ ಒಗ್ಗರಣೆಗೆ. ಏನಕ್ಕಿಷ್ಟೆಲ್ಲ ಅಡುಗೆ ಮಾಡ್ತಿದ್ದಾರೆ ಅಂತೇಳಿ ನಿಮಗೂ ಕೂಡ ಒಂದ್ಸರಿ ಆಶ್ಚರ್ಯ ಆಗುತ್ತೆ, ಯಾಕೆ ಅಡುಗೆ ಇಷ್ಟೊಂದು ಅಂತೇಳಿ. ನಮ್ಮೂರಲ್ಲಿ ಅಡಿಕೆ ಕೊಯ್ಲು ಆಗತ್ತಲ್ವ, ಆ ಟೈಮಲ್ಲಿ ಈಗ ಒಂದೂವರೆ ತಿಂಗಳಿಗೆ ಒಂದ್ಸರಿ ಒಂದು ಕೊಯ್ಲು ಅಂತೇಳಿ ಮಾಡೋದು. ಇದು ಕೊನೆ ಕೊಯ್ಲು, ಅಂದರೆ ನಾಲ್ಕನೇ ಕೊಯ್ಲಿಗೆ ನಮ್ಮ ಅಡಿಕೆ ಸುಲ್ತ ಮುಗೀತು ಅಡಿಕೆ ಕೊಯ್ಲು ಎಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಕೊನೆ ಕೊಯ್ಲಿಗೆ ಅಡಿಕೆ ಕುಯ್ದೋರಿಗೆ, ಆಕೆ ಅಡಿಕೆ ಸುಲಿದೋರಿಗೆ ಎಲ್ಲರಿಗೂ ಒಂದು ಒಳ್ಳೆ ಊಟ ಹಾಕಬೇಕು ಅಂತ ಇರುತ್ತಲ್ವ, ನಮಗೂ ಕೂಡ ಆಸೆ. ಅದಕ್ಕೆ ಸ್ವೀಟು ಅಥವಾ ನಾನ್ ವೆಜ್ ಎರಡರಲ್ಲಿ ಯಾವುದಾದ್ರೂ ಮಾಡ್ಬೋದು. ಅವರಿಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ತೀವಿ ಮಾಡ್ತೀವಿ. ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ನಮ್ಮ ಮನೆಯಲ್ಲೇ ಅಂತ ಅಲ್ಲ, ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ಊಟ ಹಾಕ್ತಾರೆ. ಹಾಗಾಗಿ ನಮ್ಮ ಮನೆಯಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ಜೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಈಗ ಚಿಕನ್ ಒಗ್ಗರಣೆ ಹಾಕಿದ್ದೀನಲ್ವ, ಅದೆಲ್ಲ ನೀರು ಬಿಟ್ಕೊಂಡು ಸ್ವಲ್ಪ ನೀರೆಲ್ಲ ಡ್ರೈ ಆಗ್ತಿರಲಿ. ಅಷ್ಟರಲ್ಲಿ ನಾನು ಸ್ವಲ್ಪ ಕಾಯೆಲ್ಲ ತುರಿದ್ಬಿಟ್ಟು ಖಾರ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಆವಾಗಲೇ ಒಗ್ಗರಣೆ ಮಾಡಿಟ್ಟಿದ್ನಲ್ವ ಮಸಾಲೆ ಎಲ್ಲ ಹುರಿದ್ಬಿಟ್ಟು, ಅದು ಸ್ವಲ್ಪ ತಣ್ಣಗಾಗಬೇಕು. ಅದು ತಣ್ಣಗಾಗೋಷ್ಟರಲ್ಲಿ ನಾನು ಕಾಯೆಲ್ಲ ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಬಿಡೋಣ. ಆಮೇಲೆ ಎಲ್ಲ ಒಟ್ಟಿಗೆ ರುಬ್ಕೊಂಡ್ರೆ ಆಗುತ್ತೆ ಅಂತೇಳ್ಬಿಟ್ಟು ಕಾಯಿ ತುರಿದಿಡ್ತಾ ಇದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಬಿದ್ದಾಯಿತು. ಈಗ ಚಿಕನಲ್ಲಿ ನೀರು ಕೂಡ ಡ್ರೈ ಆಗಿದೆ. ಈ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮಸಾಲೆ ರುಬ್ಬಿರೋ ಅಂಥದ್ದನ್ನು ಉಳಿಸ್ಕೊತೀನಿ ನಾನು. ಯಾಕಂತ ಹೇಳಿದರೆ ಚಿಕನ್ ಬಸ್ದ್ಬಿಟ್ಟು ಒಗ್ಗರಣೆ ಹಾಕಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಈ ಖಾರನ ಎತ್ತಿಟ್ಕೋತಾ ಇದ್ದೀನಿ. ಈಗ ಸಾರು ಮಾಡೋದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಈಗ ಸೇರಿಸ್ಕೊಳ್ಳೋಣ. ನೀರು ಸ್ವಲ್ಪ ಕಡಿಮೆನೇ ಹಾಕೋಬೇಕಾಗತ್ತೆ, ಯಾಕಂದರೆ ನಾವಿನ್ನೂ ಕಾಯಿ ರುಬ್ಬಿ ಸೇರಿಸ್ಕೊಂಡಿಲ್ಲ. ಬರೀ ಈಗ ಫಸ್ಟು ಮಸಾಲೆ ಹುರ್ಕೊಂಡ್ನಲ್ಲ, ಆ ಮಸಾಲೆ ಮಾತ್ರ ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ಇದನ್ನು ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಆ ಖಾರದಲ್ಲೇ ಚಿಕನ್ ಎಲ್ಲ ಖಾರ ಎಲ್ಲ ಹಿಡಿದು ಚೆನ್ನಾಗಿ ಬೆಂದಿರುತ್ತೆ ಅವಾಗ.
ನನಗೆ ಎಸ್ಪೆಷಲಿ ಈ ರೀತಿ ಜಾಸ್ತಿ ಜನ ಇರ್ತಾರಲ್ಲ ಮನೆಯಲ್ಲಿ, ಆವಾಗ ಒಂದಿಬ್ಬರು ಮೂರು ಜನ ಸೇರಿಕೊಂಡೆಲ್ಲ ಅಡುಗೆ ಮಾಡ್ತೀವಲ್ವ, ಆವಾಗ ಫುಲ್ಲು ಖುಷಿಯಾಗಿರ್ತೀನಿ ನಾನು. ಯಾಕಂತ ಹೇಳಿದ್ರೆ ನನಗೆ ಅಡುಗೆ ಮಾಡೋದು ತುಂಬಾ ಇಷ್ಟ. ಬೇಗನೂ ಅಡುಗೆ ಮಾಡಿಬಿಡ್ತೀನಿ. ನನಗೆ ಲೇಟಾಗಿ ಅಡುಗೆ ಮಾಡೋದು ಇದೆಲ್ಲ ಏನಿಲ್ಲ, ಪಟ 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 ಅಡುಗೆ ಆಗೋಗುತ್ತೆ. ಈಗ ನೋಡಿ ಬಂದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡೆ, ಚಿಕನ್ ಒಗ್ಗರಣೆಗೆ ಹಾಕ್ಕೊಂಡು ಆಗೋದು ಆಗೋಷ್ಟು ತೆಗೆದು ಇದಾಗೋಷ್ಟು ತೆಗೆದು ಅನ್ನೋ ಥರ ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ಅಡುಗೆ ಮಾಡೋದು ಮುಖ್ಯ ಅಲ್ಲ, ಊಟ ಮಾಡಿದ್ಮೇಲೆ ಲಾಸ್ಟಿಗೆ ಅವರೊಂದು ಮಾತು ಹೇಳ್ತಾರಲ್ವ, ಅಡುಗೆ ತುಂಬಾ ಚೆನ್ನಾಗಿತ್ತು ಅಂತ. ಆಹಾ, ಅದರಲ್ಲಿರೋ ಖುಷಿ ಯಾವುದ್ರಲ್ಲೂ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ಶ್ರಮಪಟ್ಟು ಅಡುಗೆ ಮಾಡೋದಕ್ಕೂ ಸಾರ್ಥಕ ಆಯಿತು ಅಂತ ಹೇಳಿ ಅನಿಸುತ್ತೆ. ನಿಜವಾಗ್ಲೂ ಅದು ಚೆನ್ನಾಗಿತ್ತು ಅಂತ ಹೇಳಿ ಅವ್ರ ಬಾಯಲ್ಲಿ ಒಂದು ಮಾತು ಕೇಳ್ತೀವಲ್ವ, ಆವಾಗ ನಿಜ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಅವ್ರು ಏನೇ ಅಡುಗೆ ಮಾಡಿದ್ರು ಅದೊಂದು ವರ್ಡನ್ನು ಕೇಳೋಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ರೈಸ್ ಆಗಿದೆ, ಹಾಗೆ ಕಡುಬು ಕೂಡ ರೆಡಿಯಾಗಿದೆ. ಇನ್ನು ಸಾಂಬಾರು ಒಂದು ಆಯಿತು ಅಂತ ಹೇಳಿ ಹೇಳಿದ್ರೆ ಮುದ್ದೆ ಒಂದು ಮಾಡಿಬಿಟ್ರೆ ಅಡುಗೆ ಫುಲ್ ರೆಡಿ ಆಯಿತು ಅಂತ ಹೇಳ್ಬಿಟ್ಟು ಈಗ ಸಾಂಬಾರು ಕುದೀತಾ ಇದೆ. ಚಿಕನ್ ಎಲ್ಲ ಬೆಂದಿದೆ ಆಲ್ರೆಡಿ. ಒಂದು ಐದು ನಿಮಿಷಗಳ ಕಾಲ ಕುದಿಸ್ಕೊಂಡಿದ್ದೀನಿ ಆ ಖಾರದಲ್ಲಿ ಚಿಕನ್ ಎಲ್ಲ. ಈಗ ಬಸ್ಕೊಬಿಡ್ತೀನಿ ಒಂದು ಪಾತ್ರೆಗೆ. ಬಸ್ಕೊಂಬಿಟ್ರೆ ಈಗ ಏನು ಬಸಿತಾ ಇದ್ದೀನಿ, ಇದಕ್ಕೆ ನಾವು ಕಾಯಿ ರುಬ್ಬಿರೋ ಅಂಥದ್ದನ್ನು ಸೇರಿಸ್ಕೊಂಡು ಒಂದು ಐದಾರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಸೂಪರಾಗಿರೋ ಸಾಂಬಾರು, ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ನಾವು ಬಸ್ಸಾರು ಮಾಡ್ತಾ ಇರೋದ್ರಿಂದ, ಅದರಲ್ಲೂ ಇದು ಬಾಯ್ಲರ್ ಕೋಳಿ ಅಲ್ವಾ, ಹಾಗಾಗಿ ಕಾಯಿ ಎಲ್ಲ ಹಾಕ್ಬಿಟ್ಟು ಕುದಿಸ್ಕೊಳ್ಳೋಕೆ ಹೋದರೆ ಅದೆಲ್ಲ ಪೂರ್ತಿ ಬೆಂದೋದಂಗೆ ಆಗ್ಬಿಡುತ್ತೆ ಚಿಕನ್ ಎಲ್ಲ. ಹಾಗಾಗಿ ಫಸ್ಟಿಗೆ ನಾವೇನು ಮಸಾಲೆ ಹುರ್ಕೊಂಡಿರ್ತೀವಿ, ಈರುಳ್ಳಿ ಬೆಳ್ಳುಳ್ಳಿ ಖಾರದ ಪುಡಿ ಎಲ್ಲ, ಅದರಲ್ಲಿ ಫಸ್ಟು ಚಿಕನನ್ನು ಕುದಿಸ್ಕೊಂಡು ಚಿಕನ್ ಎಲ್ಲ ಬಸ್ಕೊಬಿಡ್ತೀನಿ ನಾನು. ಆಮೇಲೆ ಇದಕ್ಕೆ ಕಾಯಿ ರುಬ್ಬಿರ್ತೀವಲ್ವ ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಆ ನೊರೆ, ಕಾಯಿದೆಲ್ಲ ನೊರೆ ಬಿಟ್ಕೊಂಡಿರುತ್ತಲ್ಲ, ಆ ನೊರೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಸಾರನ್ನು ಕುದಿಸ್ಕೊಂಡ್ಬಿಟ್ರೆ ಸೂಪರಾಗಿರೋ ಚಿಕನ್ ಸಾರು ರೆಡಿ ಆಗುತ್ತೆ. ಈ ಟೈಮಲ್ಲಿ ಒಂದ್ಸರಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಕಡಿಮೆ ಇತ್ತು ಅಂತ ಹೇಳಿದ್ರೆ ಈಗ ನೀವು ಸೇರಿಸ್ಕೊಂಡು ಒಂದು ಐದಾರು ನಿಮಿಷ ಹೇಗೂ ಕುದಿಸ್ಕೊತೀರಲ್ವ, ಅಲ್ಲಿಗೆ ಸಾಂಬಾರು ಕರೆಕ್ಟಾಗಿ ಆಗುತ್ತೆ. ಸಾಂಬಾರೆಲ್ಲ ರೆಡಿ ಆಯಿತು. ಈಗ ಚಿಕನ್ ಒಗ್ಗರಣೆ ಹಾಕ್ಕೊಬೇಕು. ಚಿಕನ್ ಎಲ್ಲ ಬಸ್ದಿಟ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ ಮಾಡಿಕೊಂಡ್ರು ನಡೆಯುತ್ತೆ, ಏನು ಹಾಕ್ಲೇಬೇಕಂತ ಏನಿಲ್ಲ. ಅದೇನು ಖಾರಕ್ಕೆ ಹಾಕ್ಕೊಂಡಿರೋದಲ್ಲ ನಾನು, ಸುಮ್ಮನೆ ಜಸ್ಟ್ ಒಂದು ಟೇಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಮೌನ ಹಾಗೆ ಅವ್ರ ಆಂಟಿ ಸೇರಿಕೊಂಡು ಊಟಕ್ಕೆ ಕೊಡೋದಕ್ಕೆ ಈರುಳ್ಳಿ ಹಾಗೆ ಸೌತೆಕಾಯಿ ನಿಂಬೆಹಣ್ಣು ಎಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡಿಟ್ಕೊಳ್ಳೋದ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅವರು. ಅವರೆಲ್ಲ ಅದು ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಲ್ಲಿ ನಾನಿಲ್ಲಿ ಚಿಕನ್ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಮುದ್ದೆಗೆ ಇಟ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಎಲ್ಲರೂ ಸೇರಿದ್ವಿ ಹಿಂಗೆ ಅಂತ ಹೇಳಿದ್ರೆ ಅವು ಇವು ಏನೇನೋ ತಲಹರಟೆ ವಿಷಯಗಳು ಮಾತಾಡ್ತಾ ಇರ್ತೀವಿ, ನೆಗಾಡ್ತಾ ಇರ್ತೀವಿ, ಹಿಂಗೆ ಆಗ್ತಿರುತ್ತೆ. ಯಾವಾಗಲೂ ಇದೇ ಥರನೇ ಇದ್ದರೆ ಖುಷಿ ಖುಷಿಯಾಗಿರುತ್ತೆ ಅಂತ ಅನಿಸುತ್ತೆ. ಪ್ರತಿದಿನ ಈ ರೀತಿ ಇರೋಕ್ಕಾಗಲ್ವಲ್ಲ, ಎಲ್ಲರ ಮನೆಯಲ್ಲೂ ಅಷ್ಟೇ ಅಲ್ವಾ. ಏನಾದ್ರು ಒಂದು ಈ ರೀತಿ ಸಣ್ಣ ಪುಟ್ಟ ಕಾರ್ಯ ಏನಾದ್ರು ಒಂದು ಈ ಥರ ಅಡುಗೆ ಎಲ್ಲ ಮಾಡಬೇಕಂತ ಹೇಳಿ ಹೇಳಿದಾಗಲೇ ಎಲ್ಲರೂ ಸೇರ್ಕೊಳ್ಳೋ ಅಂಥದ್ದು. ಬಾಕಿ ಟೈಮಲ್ಲೆಲ್ಲ ಅವ್ರವ್ರ ಕೆಲಸ ಅವ್ರವ್ರಿಗೆ ಇದ್ದೇ ಇರುತ್ತೆ. ದಿನ ನಾವು ಹೋಗಿ ಕೂರೋಕ್ಕಾಗಲ್ಲ, ದಿನ ಅವರು ನಮ್ಮ ಜೊತೆ ಬಂದು ಕೂರೋಕ್ಕಾಗಲ್ಲ. ಈ ಥರ ಏನಾದ್ರು ಇತ್ತು ಅಂತ ಹೇಳಿದಾಗ ಎಲ್ಲರೂ ಇರೋ ಅಂಥ ಟೈಮನ್ನು ಚೆನ್ನಾಗಿ ಸ್ಪೆಂಡ್ ಮಾಡ್ತೀವಿ ಮಾತ್ರ. ಅವತ್ತಿನ ದಿನ ಎಷ್ಟಾಗುತ್ತೋ ಅಷ್ಟು ಕುತ್ಕೊಂಡು ಮಾತಾಡ್ಬಿಡ್ತೀವಿ ಎಲ್ಲರೂ, ಆ ಥರ ಆಗುತ್ತೆ. ಈಗ ಅವರು ಅದನ್ನೆಲ್ಲ ಬಿಡಿಸ್ಕೊಂಡು ಹೆಚ್ಕೊಂಡು ರೆಡಿ ಮಾಡ್ಕೋತಾರೆ. ನಾನಿಲ್ಲಿ ಚಿಕನ್ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಎಲ್ಲ ಫ್ರೈ ಆಯಿತು. ಆಗಲೇ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದು, ಅದ್ರ ಜೊತೆ ಸ್ವಲ್ಪ ಕಾಯಿ ರುಬ್ಬಿರುವಂಥ ಕಾಯಿನ ತೆಗೆದಿಟ್ಕೊಂಡಿದ್ದೆ. ಅದೆಷ್ಟು ಪೇಸ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಇದ್ರ ಜೊತೆ ನೀರು ಸೇರಿಸ್ಕೊಂಬಿಡೋಣ. ನೀರು ಸೇರಿಸ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತಿದ್ದೀನಿ. ಯಾಕಂದರೆ ಕ ಸಾಂಬಾರಿಗೆ ಸ್ವಲ್ಪ ಖಾರದ ಪುಡಿ ಕಡಿಮೆ ಇತ್ತು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅದಕ್ಕೂ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ನನಗೆ ಮಟನ್ ಸಾಂಬಾರು ಪುಡಿ ಹಾಕ್ಕೊಂಡು ಮಾಡಿ ಮಾಡಿ ರೂಢಿ ಅಲ್ವಾ ನಮ್ಮ ಮನೆಯಲ್ಲಿ, ಅದರ ಖಾರ ಎಷ್ಟಿರುತ್ತೆ ಏನು ಅಂತ ಒಂದು ಅಂದಾಜಿರುತ್ತೆ. ಇದು ಅಚ್ಚ ಖಾರದ ಪುಡಿ ಧನಿಯಾ ಪುಡಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ಹಾಕ್ಕೊಂಡಿದ್ದೆ. ಸ್ವಲ್ಪ ಖಾರ ಕಡಿಮೆ ಇದ್ದಿದ್ದರಿಂದ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಂಡೆ. ಹಾಗೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ರುಚಿಗೆ ಎಷ್ಟು ಬೇಕಷ್ಟು. ಇದಿಷ್ಟು ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಈ ಮಸಾಲೆನೆಲ್ಲ ಕುದಿಸ್ಕೊಂಬಿಡೋಣ. ಕೈ ಆಡಿಸ್ಕೊಂಡು ನೀಟಾಗಿ ಕುದಿಸ್ಕೋಬೇಕು. ಅದೇನಾದ್ರು ಕೈ ಬಿಟ್ವಿ ಅಂತ ಹೇಳಿ ಹೇಳಿದ್ರೆ ಬೇಗನೆ ತಳ ಹತ್ತಿದಾಗ ಆಗ್ಬಿಡುತ್ತೆ. ಈಗ ಬಸ್ತಿಟ್ಕೊಂಡಿರುವಂಥ ಚಿಕನನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಆ ಮಸಾಲೆ ಜೊತೆ ಚಿಕನನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಬಿಡೋಣ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಸಾಂಬಾರು. ನೀವು ಬಾಯ್ಲರ್ ಕೋಳಿ ಎಲ್ಲಾರು ಮಾಡ್ಕೋಬೋದು, ಫಾರಮ್ ಕೋಳಿ ಎಲ್ಲಾರು ಮಾಡ್ಕೋಬೋದು. ನಾಟಿ ಕೋಳಿಯಲ್ಲಂತೂ ಮಾಡೇ ಮಾಡ್ತೀವಿ. ಫಾರಮ್ ಕೋಳಿ ಬಾಯ್ಲರ್ ಕೋಳಿಯಲ್ಲಿ ಸ್ವಲ್ಪ ಕಡಿಮೆ ಈ ರೀತಿ ಮಾಡೋದು. ಫಾರಮ್ ಕೋಳಿಯಲ್ಲಿ ಏನಾದ್ರು ನೀವು ಮಾಡೋದಂತ ಹೇಳಿ ಹೇಳಿದ್ರೆ, ಅಂದರೆ ಗಟ್ಟಿ ಕೋಳಿ, ಮೊಟ್ಟೆ ಕೋಳಿ ಈ ರೀತಿ ಹೇಳ್ತಾರಲ್ಲ, ಅದರಲ್ಲಿ ಮಾಡೋದಾದರೆ ಕುಕ್ಕರಿಗೆ ಹಾಕ್ಬಿಟ್ಟು ಕೋಳಿನ ಚೆನ್ನಾಗಿ ಒಂದು ಎಂಟರಿಂದ ಹತ್ತು ವಿಸಲ್ ಹೊಡೆಸ್ಕೊಳ್ಳಿ, ಸೂಪರಾಗಿ ಬೆಂದಿರುತ್ತೆ. ಆಮೇಲೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಫಸ್ಟಿಗೆ ನಾವೇನು ಮಸಾಲೆ ಫ್ರೈ ಮಾಡ್ಕೊಂಡ್ವಿ, ಆ ಮಸಾಲೆ ಹಾಕ್ಕೊಂಡು ಒಂದು ಎಂಟರಿಂದ ಹತ್ತು ವಿಸಲ್ ಹೊಡೆಸ್ಕೊಂಬಿಟ್ರೆ ಫಾರಮ್ ಕೋಳಿ ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ಗಟ್ಟಿಗಟ್ಟಿ ಇರಲ್ಲ. ಆವಾಗ ನಾವು ಪಾತ್ರೆಯಲ್ಲಿ ಮಾಡ್ಕೋತೀವಿ ಅಂದರೆ ಆ ಕೋಳಿನ ಬೇಗ ಬೇಯಲ್ಲ, ಹಾಗಾಗಿ ಕುಕ್ಕರಲ್ಲಿ ಹಾಕ್ಕೊಂಡು ವಿಸಲ್ ಹೊಡೆಸ್ಕೊಳ್ಳಿ. ಈಗ ಇದು ಚಿಕನ್ ಎಲ್ಲ ರೆಡಿ ಆಯಿತು. ಹಾಗೆ ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ರೆಡಿಯಾಗಿದೆ. ಈಗ ಮುದ್ದೆಗೆ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮುದ್ದೆ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ರಾಗಿ ಹಿಟ್ಟು ಹಾಕ್ಕೊಂಡು ಕೊಟ್ಟರೆ ಮಾಡೋದು ಅಂತ ಹೇಳಿ ಹೇಳ್ತಾರೆ, ರಾಗಿ ಕೊಟ್ಟರೆ ಮಾಡೋದು ಅಂತ ಹೇಳ್ಬಿಟ್ಟು. ಅಂದರೆ ರಾಗಿ ಅಂಬ್ಲಿ ಈ ಥರ ಮಾಡಿಕೊಂಡು ಆಮೇಲೆ ಹಿಟ್ಟು ಹಾಕ್ಬಿಟ್ಟು ಮಾಡಿದ್ರೆ ಮುದ್ದೆ ಅಷ್ಟು ಗಂಟು ಗಂಟಾಗಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನು ಅಲ್ಲ. ನೀರು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಏನು ಈಗ ಕಲಸಿಟ್ಕೊಂಡ್ವಿ ರಾಗಿ ಹಿಟ್ಟು ಹಾಕ್ಬಿಟ್ಟು ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಕುದಿಸ್ಕೊಬೇಕು ಫಸ್ಟು. ಈಗ ಹೊಸ್ದಾಗೆಲ್ಲ ಮುದ್ದೆ ಮಾಡ್ತಿರ್ತಾರಲ್ವ, ಅವರು ಈ ರೀತಿ ಮಾಡಿಕೊಂಡ್ರೆ ನಿಜವಾಗ್ಲೂ ಒಂಚೂರು ಗಂಟಾಗಲ್ಲ, ಏನೂ ಇಲ್ಲ, ಆರಾಮಾಗಿ ಮುದ್ದೆ ಮಾಡಿಕೊಡ್ಬೋದು. ಫಸ್ಟಿಗೆ ನೀರಿಗೆ ನಾವು ಹಿಟ್ಟು ಹಾಕ್ಕೊಂಡು ಮಾಡೋಕ್ಕೋದ್ರೆ ಒಬ್ಬೊಬ್ರಿಗೆ ಬರಲ್ಲ, ಗಂಟಾಗತ್ತೆ ತುಂಬ ಅಂತೇಳಿ ಹೇಳ್ತಾರಲ್ವ, ಅವರು ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಈಗ ನಾವೇನು ಗಂಜಿ ಮಾಡ್ಕೊಂಡ್ವಿ ಅದೆಲ್ಲ ಕುದಿಯೋಕೆ ಶುರು ಆಯಿತು. ಈಗ ರಾಗಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಸೇರಿಸ್ಕೊಂಡು ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಬಿಡಬೇಕು. ಬೇಯಿಸ್ಕೊಂಡು ಆಮೇಲೆ ಚೆನ್ನಾಗಿ ಹೊಂದಿಸ್ಕೊಂಡು ಮುದ್ದೆ ಮಾಡಿದ್ರೆ ತುಂಬಾ ಚೆನ್ನಾಗಿರೋ ಮುದ್ದೆ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಎಣ್ಣೆ, ತುಪ್ಪ ಇದೆಲ್ಲ ಏನೂ ಬಳಸಿಲ್ಲ ನಾನು. ತುಂಬಾ ಚೆನ್ನಾಗಾಗತ್ತೆ ಮುದ್ದೆ ಈ ರೀತಿ ಮಾಡಿಕೊಂಡ್ರೆ. ನೋಡಿ ಇಲ್ಲಿ ಒಣಸ್ತಾ ಇದ್ದೀನಿ ಯಾವ ಥರ ಇದೆ ಅಂತೇಳ್ಬಿಟ್ಟು. ಬೆಣ್ಣೆ ಬೆಣ್ಣೆ ಬಂದಂಗೆ ಬಂದಿತ್ತು ಮುದ್ದೆ ಮಾತ್ರ, ತುಂಬಾ ಸಖತ್ತಾಗಿತ್ತು ಮುದ್ದೆ. ನನಗಂತೂ ಅದು ಒಲಿಸ್ತಾ ಇದ್ರೇ ಅಷ್ಟು ಖುಷಿ ಆಗ್ತಾಯಿತ್ತು. ಹಿಟ್ಟು ನೋಡಿದ್ರೆ ನಿಮಗೆಲ್ಲ ಗೊತ್ತಾಗ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ತುಂಬ ಗಟ್ಟಿ ಮಾಡ್ತಿಲ್ಲ ನಾನು, ಯಾಕಂತ ಹೇಳಿ ಹೇಳಿದ್ರೆ ಎಲ್ಲರೂ ಒಂದೇ ಸರಿ ಊಟಕ್ಕೆ ಬರೋದಿಲ್ಲ ಅಲ್ವಾ, ಸ್ವಲ್ಪ ಲೇಟ್ ಲೇಟಾಗೆಲ್ಲ ಬರ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರೆ ಒಂದು ಗಂಟೆ ಎರಡು ಗಂಟೆ ಲೇಟ್ ಆದರೂ ಮುದ್ದೆ ಗಟ್ಟಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ತೆಳುವಾಗೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಮಾತ್ರ ಬೆಣ್ಣೆ ಆದಂಗಾಗಿತ್ತು, ತುಂಬಾ ಸೂಪರಾಗಿತ್ತು. ಮುದ್ದೆ ಏನಾದರೂ ಮಾಡಬೇಕು ಕರೆಕ್ಟಾಗಿ ಅಂತ ಹೇಳಿದ್ರೆ ಈ ರೀತಿ ಒಂದ್ಸರಿ ಮಾಡಿಕೊಂಡು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ ಮುದ್ದೆ. ಮುದ್ದೆ ಮಾಡೋಕ್ಕೆ ಬರೋರಿಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟು, ಇದೇನು ಬ್ರಹ್ಮವಿದ್ಯೆ ಏನಲ್ಲ ಮುದ್ದೆ ಮಾಡೋದು. ಕೆಲವೊಬ್ರಿಗೆ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಹೇಳ್ತಿರ್ತಾರಲ್ಲ, ನನಗೆ ಸುಮಾರು ಜನ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ದಾರೆ, ನೀವು ಮುದ್ದೆ ತುಂಬ ಚೆನ್ನಾಗಿ ಮಾಡ್ತೀರಾ ಅಕ್ಕ, ಒಂದು ಸರಿ ತೋರಿಸಿ ಮುದ್ದೆ ಮಾಡೋದನ್ನ ಅಂತ ಹೇಳ್ಬಿಟ್ಟು. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮುದ್ದೆ ಮಾಡೋದಾದರೆ ಈ ರೀತಿ ಮಾಡ್ಕೋತೀನಿ. ಒಂದು ಎಂಟು ಹತ್ತು ಮುದ್ದೆ ಮಾಡೋದಾದರೆ ಮಾಮೂಲಿಯಾಗಿ ನೀರಿಟ್ಬಿಟ್ಟು ಹಿಟ್ಟು ಉದುರಿಸ್ಬಿಟ್ಟು ಮಾಡ್ತಾರಲ್ಲ ಆ ರೀತಿ ಮಾಡ್ಕೋತೀನಿ. ಮುದ್ದೆ ಬಿಸಿ ಬಿಸಿ ಇದ್ದಾಗಲೇ ಊಟಕ್ಕೆ ಕೊಟ್ಬಿಡೋಣ ಅಂತ ಊಟಕ್ಕೆ ಕರೆದು ಎಲ್ಲರದು ಊಟ ಆಯಿತು.
ಊಟ ಮಾಡಿ ಅಡುಗೆ ಎಲ್ಲ ತುಂಬಾ ಚೆನ್ನಾಗಿತ್ತಂತ ಎಲ್ಲರೂ ಹೇಳಿದ್ರು. ಹಾಗೆ ಮುದ್ದೆ ಎಸ್ಪೆಷಲಿ ಮುದ್ದೆ ಮಾತ್ರ ತುಂಬಾ ಚೆನ್ನಾಗಿದೆ ಅಂತೇಳಿ ಎಲ್ಲರೂ ಹೇಳಿ ಊಟ ಮಾಡ್ಕೊಂಡು ಹೋದರು. ನನಗೂ ಫುಲ್ ಖುಷಿ ಆಯಿತು. ಎಲ್ಲರದ್ದು ಊಟ ಆದಮೇಲೆ ಈಗ ಮೌನ, ಮಾನ್ಯ, ಹಾಗೆ ಸುನಿ, ನಮ್ಮ ವಿದ್ಯಾ, ಹಾಗೆ ನನ್ನ ಓರ್ಗಿತ್ತಿ ರೂಪ ಅಂತೇಳ್ಬಿಟ್ಟು ಅವರೆಲ್ಲ ಊಟಕ್ಕೂ ಊಟ ಮಾಡ್ತಾಯಿದ್ರು. ಇನ್ನೊಂದು ಸ್ವಲ್ಪ ಜನ ಇದ್ದಾರೆ ಊಟ ಮಾಡೋರು. ಇವ್ರದ್ದು ಊಟ ಆದಮೇಲೆ ಅವರಷ್ಟು ಜನ ಎಲ್ಲ ಊಟ ಮಾಡಿದ್ಮೇಲೆ ನಾವು ಊಟ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಬಡಿಸ್ತಾ ಇದ್ವಿ. ಈ ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತರೆಗೂ ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you.